ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ವಿವೇಕಮಾಲೆಯ ಐದನೇ ದಿನದ ಶುಭಾಶಯಗಳು. ಇವತ್ತೇನಪ್ಪ ಅಂದರೆ ಕುವೆಂಪು ಅವ್ರ ಬರ್ತಡೇ. ಇವತ್ತು ವಿಶೇಷವಾಗಿ ಕವಿಶೈಲ ಅಂತ ಕುಪ್ಪಳ್ಳಿ ಹತ್ರ ಅಲ್ಲಿ ಸಖತ್ ಗ್ರ್ಯಾಂಡಾಗಿ ಮಾಡ್ತಾರೆ. ನನ್ನ ಟಾಪಿಕ್ ಏನಪ್ಪ ಅಂದರೆ, ಸೋತಾಗ ಯಾರ್ಯಾರು ನಮ್ಮನ್ನ ಏನಂತಾರೆ, ಯಾವಾಗ ಏನು ಬೇಕು ಅದನ್ನಂತಾರೆ ಅಂತ ಟಾಪಿಕ್ಕು. ಏನಪ್ಪ ಅಂದರೆ, ನಾನು ಮನುಷ್ಯಂಗೆ ಎರಡು ಮೈಂಡ್ ಎರಡು ಮೈಂಡ್ ಇರುತ್ತೆ, ಎರಡು ಹೊಟ್ಟೆ ಇರುತ್ತೆ. ಒಂದು ಮೈಂಡು, ಇನ್ನೊಂದು ಹೊಟ್ಟೆ ತುಂಬಿಸ್ಕೊಳೋದು. ನಾವು ಎಷ್ಟು ಬೇಕಷ್ಟು ಹೊಟ್ಟೆ ತುಂಬಿಸ್ಕೊತೀವಿ ಹೊರತು ಮೈಂಡ್ ತುಂಬಿಸ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಬೆಳೆಯುವಾಗ ಓದುವಾಗ ಚೆನ್ನಾಗಿ ಓದಬೇಕು. ಅದೇ ಥರ ಮೈಂಡಿಗೂ ಎಷ್ಟು ಬೇಕಷ್ಟು ಊಟ ಹಾಕಬೇಕು. ಹೊಟ್ಟೆಗೆ ಎಷ್ಟು ಊಟ ಹಾಕಿದ್ರು ಅದು ಸಾಕು ಅಂತ ಹೇಳುತ್ತೆ ಹೊರತು ಮೈಂಡಿಗೆ ಇನ್ನೂ ಎಷ್ಟು ಊಟ ಹಾಕಬೇಕು ಅಂತ ಹೇಳಿದ್ರೆ ಅದಿನ್ನ ಬೇಕು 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 ಅಂತಲೇ ಇರುತ್ತೆ. ಯಾಕೆಂದರೆ ಮೈಂಡಿಗೆ ಹೋಗೋದು ಮಾತ್ರ ಜ್ಞಾನ. ಜ್ಞಾನ ಇನ್ನೂ ಬೇಕು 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 ಅಂತ ಹೋಗ್ತಾನೆ ಇದ್ದರೆ ಎಷ್ಟು ಮೆಚುರಿಟಿ ಆಗ್ತಾ ಹೋಗ್ತಾ ಇರುತ್ತೆ ಅಂದರೆ, ಈಗಿನ ಕಾಲದಲ್ಲಿ ನಮ್ಮ ದೇಶ ಮುಂದುವರಿತಿರೋದಂದರೆ ಬರೀ ಮೈಂಡ್ ಮೆಚುರಿಟಿ ಮೀನ್ಸ್ ಓದೋದು, ಬರೆಯೋದು, ಇದು ಇದರಲ್ಲಿ ಇಂಟೆಲಿಜೆನ್ಸು ಎಲ್ಲ ಮುಂದುವರಿತಾ ಇದೆ. ಅಂದರೆ ನಮ್ಮ ದೇಶದಲ್ಲಿ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಮತ್ತು ಓದ್ತೀವಿ ಅಂತ ಇದಿರುತ್ತೆ. ಆಮೇಲೆ ಏನಪ್ಪ ಅಂದರೆ ಅಲ್ಲಿ ನಾವು ನಮ್ಮಲ್ಲಿ ಶಕ್ತಿ ಮತ್ತು ಧೈರ್ಯ ಇದೆ, ಆದರೆ ಯಾರು ಉಪಯೋಗಿಸ್ಕೊಂತಾನೆ ಇಲ್ಲ. ಈಗ ನಾವು ಓದ್ತೀವಿ ಅಂತ ನಮಗೆ ಕ್ಯೂರಿಯಾಸಿಟಿ ಇದ್ದರೆ ಅದೆಲ್ಲ ಮುಂದುವರಿತಾನೆ ಇರುತ್ತೆ. ಅದು ಒಂದು ಉದಾಹರಣೆ ಹೇಳ್ತೀನಿ. ಏನಪ್ಪ ಅಂದರೆ, ಒಂದು ಗಿ ಒಂದು ಹಣ್ಣಿನ ಮರ ಇರುತ್ತೆ. ಅದು ಸಖತ್ತು ಹಣ್ಣು ಬಿಡ್ತಾನೆ ಇರುತ್ತೆ. ಮನೆ ಹತ್ರ ಇದ್ದರೆ ಹಣ್ಣು ತಿನ್ಬೋದಲ್ಲಪ್ಪ ಅಂತ ಅನಿಸುತ್ತೆ. ಅದು ಕಾಡಲ್ಲಿ ಒಂದು ಮರ ಹುಟ್ಟಿರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ಒಂದಿನ ಹೀಗೆ ಹಣ್ಣು ಬಿಡ್ತಾ ಬಿಡ್ತಾ ಒಂದು ಕಾಯಿ ಹಣ್ಣಾಗಿ ಪೂರ್ತಿ ಬೀಜ ಇರುತ್ತೆ. ಆ ಬೀಜದಲ್ಲಿ ಪೂರ್ತಿ ಆ ಬೀಜ ಆ ಒಂದು ಹಣ್ಣಲ್ಲಿ ಪೂರ್ತಿ ಬೀಜ ಮಾತ್ರ ತುಂಬಿಕೊಂಡಿರುತ್ತೆ, ಮಿಕ್ಕಿದ್ದೇನೂ ಇರಲ್ಲ. ಅದು ಅದು ಒಂದಿನ ಏನಾಗುತ್ತೆ ಅಂದರೆ, ಕಡೆ ಬೀಳ್ತಾ ಬೀಳ್ತಾ ಬೇರೆ ಕಡೆ ಬೀಜ ಬೀಳ್ತಾ ಬೀಳ್ತಾ ಅವಾಗೆ ತಾನಾಗಿ ತಾನೇ ಉಟ್ಕೊತವೆ. ಅದೇ ಥರ ಒಂದು ಬೀಜ ಮರದ ಪಕ್ಕ ಬೀಳುತ್ತೆ, ಇನ್ನೊಂದು ಬೀಜ ಒಂದು ಹತ್ತು ಕಿಲೋಮೀಟರ್ ಪಕ್ಕ ಬೀಳುತ್ತೆ, ಇನ್ನೊಂದು ಬೀಜ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಹತ್ರ ಬೀಳುತ್ತೆ, ಇನ್ನೊಂದು ಬೀಜ ವಿಧಾನಸೌಧ ಹತ್ರ ಬೀಳುತ್ತೆ. ಆ ಬೀಜಕ್ಕೆ ಏನನ್ಸುತ್ತೆ ಅಂದರೆ, ಅಯ್ಯೋ ನಾನು ಯಾಕೆ ಇಷ್ಟೊಂದು ದೂರ ಬಂದ್ಬಿಟ್ಟೆ, ನನ್ನ ಜೊತೆ ಯಾರೂ ಇಲ್ಲ, ನಾನು ಬೆಳೆಯೋದಕ್ಕೂ ಆಗಲ್ಲ ಅಂತ ಅನಿಸುತ್ತೆ ಅದಕ್ಕೆ. ಅಲ್ಲೇ ಓಡಾಡ್ತಿದ್ದ, ಅಲ್ಲಿ ಜನರು ಜಾಸ್ತಿ ಓಡಾಡ್ತಿರ್ತಾರಲ್ಲ, ಅವರು ಸುಮ್ಮನೆ ಓಡಾಡ್ತಿರ್ತಾರೆ. ಅದು ಬೀಜಕ್ಕೆ ಅಯ್ಯೋ ನನಗೆ ಇಷ್ಟೊಂದು ಜನ ತುಳಿತಿದ್ದಾರೆ, ಹೆಂಗೆ ಮಾಡ್ತಿದ್ದಾರೆ ಹೆಂಗೆ ಮಾಡ್ತಿದ್ದಾರೆ ಅಂತ ಹೇಳುತ್ತೆ. ಅದಕ್ಕೆ ಅದು ಒಂದು ಶೂ ಏನು ಮಾಡುತ್ತೆ ಅಂದರೆ, ಒಳ್ಳೆ ಶೂ ಅದು ಬಂದ್ಬಿಟ್ಟು ಆ ಬೀಜನ ಈ ಕಡೆ ಎಳೆದ್ಬಿಡುತ್ತೆ. ಆ ರೋಡ್ ಮಧ್ಯೆ ಇರ್ತಕ್ಕಂಥ ಟಾರ್ ಹಾಕಿರ್ತಾರಲ್ಲ, ಆ ಟಾರ್ ಮಧ್ಯೆ ಹೋಗ್ಬಿಡುತ್ತೆ. ಅಲ್ಲಿ ಮಣ್ಣು ಒಂದೊಂದು ಸ್ವಲ್ಪ ಮಣ್ಣು ಆ ಕಡೆ ಈ ಕಡೆ ಬಿದ್ದಿರುತ್ತಲ್ಲ, ಅದ್ರ ಮೇಕ್ ಹೋಗಿ ಬೀಳುತ್ತೆ. ಆ ಕ ಹಂಗೆ ಬಿದ್ ಬಿದ್ದಾದ್ಮೇಲೆ ಒಂದ್ ಎರಡು ಮೂರು ದಿನ ಆದ್ಮೇಲೆ ಮಳೆ ಬರುತ್ತೆ. ಮಳೆ ಬಂದಾದ್ಮೇಲೆ ಆ ಮಣ್ಣಲ್ಲಿ ಇರ್ತಕ್ಕಂಥ ಒಂದು ಸ್ವಲ್ಪ ಬೀಜ ಅದು ತಾನಾಗೆ ತಾನೇ ಉಟ್ಕೊಂಡು ನಾನು ಯಾವಾಗ ಸಾಯ್ತೀನೋ ಯಾವಾಗ ಬದುಕ್ತೀನೋ ಅಂತ ಯೋಚನೆ ಮಾಡ್ದಲೆ ಅದು ನಾನು ಬದು ನಾನು ಬಿ ಬೆಳೆದಿದ್ದೀನಲ್ಲ, ನನಗೆ ವಿಶ್ವಾಸ ಇದೆ, ನಾನು ಮುಂದೆ ಬೆಳಿತೀನಿ ಅಂತ ನಂಬಿಕೆ ಇಟ್ಕೊಂಡು ಬೆಳೆಯುತ್ತೆ. ಅದು ಯಾವಾಗ ಸಾಯುತ್ತೋ, ಯಾಕೆ ಕಿತ್ ಅದನ್ನ ಕಿತ್ತಾಕ್ತಾರೋ ಅಂತ ಅದಕ್ಕೆ ಗೊತ್ತಿರಲ್ಲ. ಬಟ್ ನಾನು ಬೆಳೀತಿದ್ದೀನಾ, ನಾನು ಮುಂದೆ ಏನು ಸ ನಾನು ಮುಂದೆ ಸತ್ತೋಗ್ತೀನಾ, ಇವಾಗಲೇ ಸತ್ತೋಗ್ತೀನಾ, ಅದಕ್ಕೆ ಏನೂ ಗೊತ್ತಿರಲ್ಲ. ಅದು ಬಿದ್ದ ಬೆಳೆಯುತ್ತೆ. ಎಷ್ಟು ಕಷ್ಟ ಬೀಳು ಎಷ್ಟು ಕಷ್ಟ ಬಿದ್ದರೂ ಬೆಳೆಯುತ್ತೆ. ಬೆಳೆದಾದ್ಮೇಲೆ ಅದಕ್ಕೂ ಅನಿಸುತ್ತೆ, ನಾನು ಬೆಳೀತಿದ್ದೀನಲ್ಲ, ನಾನು ಓದ್ತಿದ್ದೀನಲ್ಲ ಅಂತ ನಮಗೂ ಆ ಥರನೇ ಅನಿಸುತ್ತೆ, ಆ ಥರ ಫೀಲ್ ಆಗುತ್ತೆ. ಆಮೇಲೆ ಅದಕ್ಕೇನು ನಾವು ತಿಳ್ಕೊಬೇಕಾಗಿರೋದಿಷ್ಟೇ, ಯೂತ್ಸ್ ಯೂತ್ಸು ಯಾವಾಗಲೂ ಓದೋದ್ರ ಬಗ್ಗೆನೇ ಯಾ ಜಾಸ್ತಿ ಉಪಯೋಗಿಸ್ಬಾರ್ದು. ನಾವು ಎಷ್ಟು ಟ್ಯಾಲೆಂಟಾಗಿರ್ತೀವೋ ಇದರಲ್ಲೇ ಇದರಲ್ಲೇ ಸಾಧಿಸೋಣ, ಅದರಲ್ಲಿ ಯಾಕೆ ನಾವು ಅದರಲ್ಲೇ ಟಾಪರ್ ಬರಬೇಕಾ, ಬೇಡ, ನಾನು ಪೇಂಟಿಂಗ್ ಮಾಡ್ತೀನಿ, ಇಲ್ಲ ನಾನು ಡ್ರಾಯಿಂಗ್ ಮಾಡ್ತೀನಿ, ಅದರಲ್ಲೇ ಫಸ್ಟ್ ಬರ್ತೀನಿ ಅಂದ್ಕೊಂಡ್ರೆ ಎಲ್ಲೋ ಇರ್ತೀವಿ. ಒಂದರಲ್ಲೇ ನಾವು ಒಂದರಲ್ಲಿ ಅಂದ್ಕೊಂಡ್ರೆ ಇದೇ ಆಗುತ್ತೆ, ಇದೇ ಮಾಡುತ್ತೆ, ಎಲ್ಲ ಇದೇ ಆಗುತ್ತೆ ಅಂದ್ಕೊಂಡ್ರೆ ಅಲ್ಲಿಗಷ್ಟೆ. ಬೇರೆನೂ ಉಪಯೋಗಿಸ್ಬೇಕು, ಬೇರೆನೂ ಮಾಡಬೇಕು. ಈ ಕ ದೇಶದಲ್ಲಿ ಮುಂದುವರಿತಿರೋದಂದರೆ ಬೇರೆ ಬೇರೆ ವಿಷಯಗಳಲ್ಲಿ ಮಾತ್ರ. ಅದು ಒಂದೇ ವಿಷಯ ತಗೊಂಡ್ರೆ S L C S L ಸಿಲಿ ಏನಪ್ಪ ಅಂದರೆ ಟಾಪರ್ ಬರಬೇಕು ಅಂದ್ಕೊಂಡಿರ್ತೀವಿ, ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ನಾವು ಇಂಥವ್ರಿಗೆ ಹೇಳ್ಕೋಬೇಕು ಅಂದ್ಕೊಂಡಿರ್ತೀವಿ. ಅದು ಆಗಿರಲ್ಲ. ಮೀನ್ಸ್ ನಮಗೆ ಜಾಸ್ತಿ ಪ್ರ ನಾವು ಜಾಸ್ತಿ ಅದನ್ನು ಓದಿರಲ್ಲ, ಮಾಡಿರಲ್ಲ, ಆಮೇಲೆ ನಾವು ಜಾಸ್ತಿ ಕೆಲಸ ಮಾಡಿರಲ್ಲ ಅದ್ರ ಬಗ್ಗೆ. ಓದಬೇಕು ಓದಬೇಕು ಓದಬೇಕು, ಎಷ್ಟು ಓದಬೇಕು, ಸ್ವಲ್ಪ ಏನಾರ ಬಿಡಬೇಕು ತಾನೇ. ನಮ್ಮ ಮೈಂಡು ಮೆಚುರಿಟಿ ಮೆಚುರಿಟಿ ಆಗಬೇಕು ಅಂದರೆ ಜಾಸ್ತಿ ಓದಬೇಕಾ? ಬೇಡ, ಸ್ವಲ್ಪ ಕೆಲಸನೂ ಇರಬೇಕು. ಕೆಲಸ ಇದ್ರೇ ಓದೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ, ಮಲ್ಲಿಗೆ ಯಾವಾಗಲೂ ಕಿತ್ಕೊಂಬರ್ತಾರೆ ಗೊತ್ತಾ? ಆ ಮಲ್ಲಿಗೆ ಹನ್ನೆರಡು ಹನ್ನೆರಡು ಗಂಟೆ ತನಕ ಇರುತ್ತೆ ಮಾತ್ರ. ಅದು ಅದಕ್ಕೆ ಗೊತ್ತಿರಲ್ಲ, ನಾನು ಈಗಲೇ ಈಗಲೇ ಹುಟ್ಟುತ್ತೀನಿ, ಈಗಲೇ ಸತ್ತೋಗ್ತೀನಿ ಅಂತ ಅದಕ್ಕೆ ಗೊತ್ತಿರಲ್ಲ. ಬಟ್ ಅದು ಅದಕ್ಕೆ ವಿಶ್ವಾಸ ಇರುತ್ತೆ, ನಾನು ನನಗೆ ನಾನು ಚೆನ್ನಾಗಿರ್ತೀನಿ, ನಾನು ಮುಂದಕ್ಕೆ ಹಿಂಗೆ ಇರ್ತೀನಿ, ಈಗಲೇ ಬೆಳಿತೀನಿ ಅಂತ. ಅದಕ್ಕೋಸ್ಕರನ ಅದಕ್ಕೋಸ್ಕರ ನಾವು ಇನ್ನು ಮುಂದೆ ಚೆನ್ನಾಗಿ ಓದಿ, ಬಟ್ ಬೇರೆ ಕೆಲಸನೂ ಮಾಡ್ತಾ ನಮ್ಮ ಒಂದು ವಿಶ್ವಾಸಕ್ಕೆ ಒತ್ತನ್ನು ನೀಡಿ ಇನ್ನೂ ಚೆನ್ನಾಗಿ ಕಲಿಬೇಕು ಅಂತ ದೇಶದ ಪ್ರಗತಿಗೆ ಎಲ್ಲರೂ ಕೈ ಹಾಕಿ ಮಲಗೋದು ಬಿಟ್ಟು ಎಲ್ಲರೂ ಚೆನ್ನಾಗಿರ್ತಾ. ಮತ್ತು ಇವತ್ತು ಕುಪ್ಪಳ್ಳಿ ಕುವೆಂಪು ಅವ್ರ ಬರ್ತಡೇ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ ಪುಟ್ಟಪ್ಪ ಅವ್ರದ್ದು ಬರ್ತಡೇ ಇವತ್ತು. ಮೀನ್ಸ್ ಅವ್ರದ್ದು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು ಹನ್ನೆರಡು ತಿಂಗಳು ಹುಟ್ಟಿದ್ದು. ಅವರು ಟೆಂತಲ್ಲಿ ಒಂದು ಪದ್ಯ ಇದೆ, ಯಾವುದು ಅಂದರೆ ಹಸುರು. ಅದು ವರ್ಣನೆ ಹೇಗೆ ಮಾಡೋರು ಅಂದರೆ ಪ್ರಕೃ ಪ್ರಕೃತಿಯೇ ನಮ್ಮ ಒಂದು ಸೊಬಗು, ಅದನ್ನು ಯಾರೂ ಇದು ಕ ಏನು ಮಾಡಬೇಡಿ, ಹಸುರಾಗಸ ಹಸಿರು ಮುಗಿಲು, ಈ ಥರ ವರ್ಣನೆ ಮಾಡಿ ಹೇಳಿದ್ದಾರೆ. ಹಸುರು ಹಸುರು ಅನ್ನೋದು ಒಂದು ನಮ್ಮ ಉಸಿರಾಗೆ, ಆ ಉಸಿರನ್ನ ಕಾಪಾಡ್ತಾ ದಯವಿಟ್ಟು ಅದನ್ನು ಮಾಲಿನ್ಯ ಮಾಡಬೇಡಿ, ಹೀಗೆ ಉಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.